ಬೇಬಿ, ಅರ್ಥ ಮಾಡ್ಕೋ, ಖರ್ಜೂರನ ವಯಸ್ಸಾಗಿಂದ ಉತ್ತತ್ತಿ ಆಗ್ತೈತಿ. ಏನ್ ನಿನ್ ಮಾತಿನ ಅರ್ಥ ಉತ್ತತ್ತಿಗಿಂತ ಸಣ್ಣದೈತಿ? ಹಲೋ ಹಲೋ, ನೌ ಬಾಲೇ ಗೋಡಂಬಿ.
ಬೋಸಡಿ ಮಗನೇ.
ಏ, ನಾ ಬಂದಿದ್ದು ನಿಂಗೆ ಹೆಂಗೆ ಗೊತ್ತಾತು?
ಚಿಲ್ಲರ್ ಆವಾಜ್ ಬಂತ. ಏನ್ಲಿ ಮಸ್ತ್ ಟಿಪ್ ಟಾಪ್ ಆಗಿ ರೆಡಿಯಾಗಿ ಎಲ್ಲೇ ಹೊಂಟಿಯಲ್ಲ?
ಏ, ಮತ್ತೊಮ್ಮೆ ನಮ್ಮ ಹುಡುಗಿ ಭೇಟಿ ಆಗಕ್ಕೆ ಹೊಂಟಿನ.
ಯಾಕ್ಲೇ ನಿನ್ನೆ ಸಿಗ್ಲಿಲ್ಲ ಏನಕಿ?
ಇಲ್ಲೋ, ದೂರ್ಲಿಂದ ನೋಡಿ ವಾಪಸ್ ಎದುರು ಓಡ್ ಬಂದೀನಿ.
ಯಾಕ್ಲೇ ಸ್ಕೂಟಿ ಏನ್ರ ಹೊಡೆ ಅಂತಿದ್ಲೇನಕಿ?
ಇಲ್ಲ, ಪಾರ್ಕ್ ಒಳಗೆ ಕುಂತು ಕೊತ್ತಂಬರಿ ತಿನ್ನ ಅಂತಿದ್ಲು.
ಕೊತ್ತಂಬರಿ ತಿನ್ನ ಅಂತಿದ್ಲ? ಏಯ್ ಮಪ್ಪ ಮಗನ, ಕೊತ್ತಂಬರಿ ಎಲ್ಲಿದ? ಕಡ್ಲಿ ಗಿಡ ಅದೇನದ?
ಲೆಟರ್.
ತೊಂಬ ಇಲ್ಲಿ. I love you, I can't live without you. ಲೇ, ಏನು ಬೇಸಿಕ್ ಬರ್ದಿಲ್ಲ ಲೆಟ್ರ್? ಲೆಟರ್ ಅಂದ್ರೆ ಹೆಂಗಿರ್ಬೇಕು ಗೊತ್ತೇನು? ನೀ ಹಿಂಗೋಗಿ ವಾಪಸ್ ಬರೋದ್ರಾಗ ಎರಡು ಮಕ್ಳ ಜೋಡಿ ಬಂದಿರ್ಬೇಕು ಮಗನ. ಇನ್ನೊಂದು ಲೆಟ್ರ್ ಐತಿ?
ಹಾಂ, ಐತಿ.
ಪೆನ್?
ಹಾಂ, ಐತಿ.
ಪಟ್ ಪಟ್ ಹೇಳ್ತೀನಿ ಬರ್ಕೋ.
ಹ್ಞೂ.
ಓ ನನ್ನ ಗುಲಾಬಿಯೇ, ನೀನೊಂದು ಪಾತರಗಿತ್ತಿ. ಬರೀಲೇ, ಕರೆಕ್ಟ್ ಐತಿ. ನೀನೊಂದು ಪಾತರಗಿತ್ತಿ, ಆದರೆ ನಿಮ್ಮಣ್ಣ ಹಾದರಗಿತ್ತಿ. ಬರೀಲೇ, ಕರೆಕ್ಟ್ ಐತಿ. ಬೇಸನ್ ಉಂಡಿಲೆ ಕ್ರಿಕೆಟ್ ಆಡಕ್ಕೆ ಬರಂಗಿಲ್ಲ, ಕ್ರಿಕೆಟ್ ಬಾಲ್ ತಿನ್ನಕ್ಕೆ ಬರಂಗಿಲ್ಲ. ಈಗ ಬರ್ಕೋ, ಲಾಸ್ಟ್ ಲೈನ್ ಬರ್ಕೋ. ತಲಿ ಮೇಲೆ ಕೊಡ ಅವು ನೌನ್ ಹಡ. ಇಷ್ಟೊಂದು ಕೊಡಕ್ಕೀಗ.
ಏ, ಇದ್ಯಾಕೋ ಒಂಥರ ಅನ್ಸಂತೈತಲ್ಲೋ ಲೆಟರ್.
ಏಯ್, ಇನ್ನೂ ನಂಬಿಕೆ ಬರೋಲ್ದಲ್ಲೇ ನಿಂಗೆ. ಹೋಗಿ ಈ ಕಡೆ ಕೊಟ್ರೆ ಕೊಡು, ಹೋಗೋಗಿ, ದೇವ್ರಿಗೆ ಒಳ್ಳೇದಲ್ಲಿ ಹೋಗಿ.
A few minutes later.
ತಾಂಬಡಿ ತಾಂಬಡಿ ಅವ್ರ ಅವ್ವನ್ ಲಕ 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 ಲಕ. ಹ್ಞೂ
ಏ.
ಅವ್ವ, ಅವ್ನು ಅವ್ನ ಹಡ ಜೀವಂತಿದ್ರ.